Hi friends, good evening, welcome to my channel Sangeetha Devagiri Sadhana beauty parlour. ಎಲ್ಲರದು ಟೀ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ನಂದು ಕೂಡ ಟೀ ಆಗಿದೆ. ನಾನಿವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅನ್ಕೊಂಡಿದ್ದೀನಿ. ನನ್ನ ಮಗ ಮಮ್ಮಿ ಮಸಾಲ ಪುರಿ ಮಾಡು ಅಂತ ಹೇಳ್ದ, ಹಾಗಾಗಿ ನಾನು ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಸಾಲೆ ಪುರಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಮಸಾಲೆ ಪುರಿ ಯಾವ ಥರ ಮಾಡೋದಂತ ನಿಮಗೆ ಶೇರ್ ಮಾಡ್ಕೋತೀನಿ, ನೋಡೋಣ ಬರ್ರಿ. ಇವಾಗ ಮಸಾಲೆ ಪುರಿಗೆ ಏನೇನು ಬೇಕಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಮಸಾಲೆ ಪುರಿ ಮಾಡಲಿಕ್ಕೆ ಸೇವು ರೆಡಿ ತೊಗೊಂಬಂದಿದ್ವಿ, ಹಾಗೆ ಪುರಿ ಕೂಡ ರೆಡಿ ತೊಗೊಂಬಂದಿದ್ವಿ. ಆಮೇಲೆ ವಟಾಣಿ ಕಾಳನ್ನ ಇಷ್ಟು ತೊಗೊಂಡಿದ್ದೆ ನಾನು. ಹಾಗೆ ಎರಡು ಅಲ್ಲಿ ಮೀಡಿಯಂ ಸೈಜ್ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚ ಈ ಥರ ಸ್ವಲ್ಪ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಲವಂಗ, ಸ್ವಲ್ಪ ಜೀರಿಗೆ, ಸ್ವಲ್ಪ ಚಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನ ಈ ಥರ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ಇಟ್ಕೊಂಡಿದ್ದೀನಿ ಈ ಥರ. ಆಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡಿನಿ. ಹಾಗೆ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇವೆಲ್ಲ ಐಟಮ್ಸ್ ಮಸಾಲ ಪುರಿ ಮಾಡ್ಲಿಕ್ಕೆ ಬೇಕು. ಇವಾಗ ಬರ್ರಿ ಯಾವ ಥರ ಮಸಾಲ ಪುರಿ ಮಾಡೋದು, ಮಸಾಲ ಮಸಾಲ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ. ಇವಾಗ ಮಸಾಲ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಇಷ್ಟು ಬಟ ಹಸಿ ಬಟ್ ಬಟಾಣಿ ಕಾಳನ್ನ ನಾನು ಬೇಕಾಗ್ತದನಿ. ಇದನ್ನ ನೆನೆಸಿಟ್ಕೊಂಡಿದ್ದೆ ನಾನು, ಹಸಿ ಬಟಾಣಿ ನೆಂದಿದವು. ಇದನ್ನ ಇವಾಗ ಒಂದು ಕುಕ್ಕರ್ಗೆ ಹಾಕ್ತದನಿ. ಹಾಗೆ ಎರಡು ಮೀಡಿಯಂ ಸೈಜ್ ಆಲೂಗಡ್ಡೆ ತಗೊಂಡಿದ್ನಲ್ಲ, ಇದನ್ನು ಕೂಡ ಈ ತರ ಸಿಪ್ಪಿನ ಮೇಲಿಂದ ಹೆಚ್ಚಿಟ್ಕೊಂಡಿದ್ದ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಇವಾಗ ಹೆಚ್ಚಿ ಬೇಕಾಗ್ತದನಿ ಈ ತರ. ನೋಡ್ರಿ, ಇವಾಗ ಆಲೂಗಡ್ಡೆ ಹಸಿ ಬಟಾಣಿನ ಈ ತರ ಒಂದ್ಸರಿ ತೊಳ್ಕೊಂಡಿನಿ. ತೊಳೆದು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನ ನಾವು ಕುಕ್ಕರ್ ವಿಷಲ್ ಹೊಡಿಸ್ಬೇಕು. ಇವಾಗ ಐದರಿಂದ ಆರು ವಿಷಲ್ ಹೊಡಿಸ್ಬೇಕು. ಅದು ಮೆತ್ತಗಾಗೋವರೆಗೂ ಬೇಯಿಸ್ಬೇಕು. ಈ ಕಡೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ ಆಲೂಗಡ್ಡೆ ಹಸಿ ಬಟಾಣಿ. ಈಗ ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ಇವನ್ನೆಲ್ಲ ಮಸಾಲಾನ ಫ್ರೈ ಮಾಡ್ಕೊತಾ ಇದೀನಿ. ಈಗ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡು ಫ್ರೈ ಮಾಡ್ಕೋಬೇಕು ಇವೆಲ್ಲ. ಈಗ ನೋಡ್ರಿ, ಆಯಿಲ್ ಸ್ವಲ್ಪ ಬಿಸಿಯಾಗಿಂದ ಇದು ಚಕ್ಕಿ, ಲವಂಗ ಮತ್ತೆ ಜೀರಿಗೆ ತೊಗೊಂಡಿದ್ವಲ್ಲ, ಇದನ್ನ ಹಾಕ್ತಾ ಇದೀನಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಬೆಳ್ಳುಳ್ಳಿ ಹಾಕ್ತಾ ಇದೀನಿ. ಹಾಗೆ ಈರುಳ್ಳಿ ತೊಗೊಂಡಿದ್ನಲ್ಲ, ಒಂದು ಈರುಳ್ಳಿನ ಈ ಥರ ಹೆಚ್ಚಿಟ್ಕೊಂಡಿದ್ನಲ್ಲ, ಇದನ್ನು ಕೂಡ ಫ್ರೈ ಮಾಡಕ್ ಹಾಕ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ಬೇಕು ಇವಾಗ.
ಇದು ಸ್ವಲ್ಪ ಫ್ರೈ ಆಗ್ಬೇಕು. ಇವಾಗ ಫ್ರೈ ಆದ್ಮೇಲೆ ನಾನು ಟೊಮೊಟೊನ ಹಾಕ್ತೀನಿ. ನೋಡ್ರಿ, ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಆಗೈತಿ, ಈಗ ಟೊಮೊಟೊ ಕೂಡ ಹಾಕ್ತದನಿ. ನೋಡ್ರಿ, ಟೊಮೊಟೊ ಸ್ವಲ್ಪ ಈ ತರ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಮೆಣಸಿನ್ಕಾಯಿ ತಗೊಂಡಿದ್ವಲ್ಲ, ಒಂದ್ ನಾಲ್ಕೈದು ಮೆಣಸಿನ್ಕಾಯಿ ತಗೊಂಡಿದ್ವಲ್ಲ, ಈ ಮೆಣಸಿನ್ಕಾಯಿ ಕೂಡ ಹಾಕ್ತಿದ್ದೀನಿ. ಇದು ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮೆಣಸಿನ್ಕಾಯಿನ. ನೋಡಿ, ಇದೆಲ್ಲ ಈ ತರ ಫ್ರೈ ಆಗ್ಬೇಕು. ಇದು ಇವಾಗ ತಣ್ಣಗಾಗ್ಲಿಕ್ಕೆ ಬಿಡ್ತದ ನಾನು, ಸ್ವಲ್ಪ ಪೂರ್ತಿ ತಣ್ಣಗಾಗ್ಬೇಕಿದು. ನೋಡ್ರಿ, ಇವಾಗ ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಮಾಡ್ಕೋತದ ನಾನು. ನೋಡ್ರಿ, ಎಲ್ಲ ಇದನ್ನ ಹಾಕಿ ಇವಾಗ ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ಇವಾಗ ಫ್ರೈ ಮಾಡಿದ್ದೆಲ್ಲ ಈ ಒಂದ್ ಜಾರಿಗೆ ಹಾಕೊಂಡಿನಿ. ಇದಕ್ಕೆ ಸ್ವಲ್ಪ ಐತ್ ನೋಡ್ರಿ, ಬೇಯಿಸಿ ಆಲೂಗಡ್ಡೆ ಹಸಿ ಬಟಾಣಿ ಬೇಯಿಸಿರೋದು ಈ ತರ ಆಗೈತಿ. ಇದರಲ್ಲಿ ಸ್ವಲ್ಪನ ಇದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಮಿಕ್ಸಿ ಮಾಡ್ಲಿಕ್ಕೆ ಹಾಕೋತದನಿ. ಸ್ವಲ್ಪ ಥಿಕ್ನೆಸ್ ಬರ್ಲಿ ಅನ್ನೋ ಉದ್ದೇಶಕ್ಕೆ ಇದನ್ನ ಸ್ವಲ್ಪ ಹಾಕೊಂಡು ಇದನ್ನ ಇವಾಗ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಕೊತ್ತಂಬರಿನ ಮಿಕ್ಸಿ ಮಾಡ್ಲಿಕ್ಕೆ ಹಾಕೊಳಕತ್ತೇನೆ ನಾನು. ಇದನ್ನ ಇವಾಗ ಸಣ್ಣಕ್ಕ ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ಆಲೂಗಡ್ಡೆ ಹಸಿ ಬಟಾಣಿನ ಬೇಯಿಸ್ಕೊಂಡಿದ್ವಲ್ಲ, ಇದು ನೀಟಾಗಿ ಈ ತರ ಸ್ಮ್ಯಾಶ್ ಮಾಡ್ಕೋಬೇಕು. ಇದರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಇದನ್ನ. ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿರೋದು ರೆಡಿ ಆಗಿದೆ ಮಸಾಲ. ಇವಾಗ ಇದನ್ನ ಯಾವ ತರ ಒಗ್ಗರಣೆ ಹಾಕೋದು ಅನ್ನೋದು ತೋರಿಸ್ತೇನೆ ಬರ್ರಿ. ನೋಡಿ, ಇವಾಗ ಒಂದು ಪಾತ್ರೆನ ಬಿಸಿ ಮಾಡಕ್ ಹಚ್ಚಿ ಇಟ್ಟಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೋತದನ್ನ ಒಗ್ಗರಣೆಗೆ. ನೋಡ್ರಿ, ಆಯಿಲ್ ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಆಯಿಲ್ ಸ್ವಲ್ಪ ಬಿಸಿ ಆದ್ಮೇಲೆ ನೋಡಿ, ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತದನ್ನ ಆಯಿಲ್ ಬಿಸಿ ಆದ್ಮೇಲೆ. ಹಾಗೆ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಗರಂ ಮಸಾಲ ಪೌಡರ್ ಹಾಕ್ತದನಿ. ನೋಡಿ, ಇವಾಗ ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತದನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಇವಾಗ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಮಸಾಲಾನ ಇದಕ್ಕೆ ಹಾಕ್ತದನಿ. ನೋಡ್ರಿ, ಇದು ಸ್ವಲ್ಪ ಇವಾಗ ಹಸಿ ವಾಸನೆ ಬರೋ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ತರ ಇದನ್ನ ಫ್ರೈ ಮಾಡ್ಕೋಬೇಕು ಇವಾಗ. ನೋಡ್ರಿ, ಈ ತರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರ್ ಹಾಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಈ ತರ ಫ್ರೈ ಮಾಡ್ಕೋಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆ ಮತ್ತೆ ಹಸಿ ಬಟಾಣಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಈಗ ಇದಕ್ಕೆ ಹಾಕ್ಬೇಕು ಪೂರ್ತಿ. ನೋಡ್ರಿ, ಈ ತರ ಪೂರ್ತಿ ಹಾಕ್ಬೇಕು. ನೋಡ್ರಿ, ಮಿಕ್ಸ್ ಆಲೂಗಡ್ಡೆ ಬಟ್ ಹಸಿ ಬಟಾಣಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಇವಾಗ ಹಾಕಿದ್ದೇನೆ ಇದಕ್ಕೆ. ಇವಾಗ ನಾವು ಥಿಕ್ನೆಸ್ ನೋಡ್ಕೊಂಡು ಎಷ್ಟು ಬೇಕೋ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಬೇಕು.
ನೋಡ್ರಿ, ಈ ಥರ ನಮ್ಗೆ ಎಷ್ಟು ಬೇಕಷ್ಟು ಥಿಕ್ನೆಸ್ ನೋಡ್ಕೊಂಡು ನೀರನ್ನ ಆ್ಯಡ್ ಮಾಡ್ಬೇಕು ಇದಕ್ಕೆ. ನೋಡ್ರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತದನಿ. ನೋಡ್ರಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಇದನ್ನ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ನೋಡ್ರಿ, ಇಷ್ಟು ಒಂದು ಕುದಿ ಬಂದ್ರೆ ಸಾಕು. ನೋಡ್ರಿ, ಇವಾಗ ಮಸಾಲಾ ಪುರಿದು ಮಸಾಲ ರೆಡಿ ಆಗೈತಿ. ಹಾ, ಬನ್ನಿ ಇವಾಗ ಯಾವ ತರ ಇದನ್ನ ಸರ್ವ್ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮಗೆ. ನೋಡ್ರಿ, ಇವಾಗ ಸರ್ವ್ ಮಾಡೋದು ಯಾವ ತರ ಅಂತೇಳಿ ತೋರಿಸ್ತೀನಿ. ಪಾನಿಪುರಿ ಮಸಾಲ ರೆಡಿ ಆಗೈತಿ. ನೋಡಿ, ಚೆನ್ನಾಗಿ ಕಾಣ್ತಾ ಐತಿ, ತುಂಬಾ ಚೆನ್ನಾಗೈತಿ. ನೋಡ್ರಿ, ಮಸಾಲ ಪುರಿ ಮನೆಯಲ್ಲೇ ರುಚಿಕರವಾದ ಮಸಾಲ ಪುರಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಸ್ವಲ್ಪ ಈರುಳ್ಳಿ ಮತ್ತೆ ಕೊತ್ತಂಬರಿ ಕೂಡ ಹಾಕೊಂಡು ತಿನ್ಬೋದು, ಚೆನ್ನಾಗಿ ಅನಿಸ್ತತಿ ಈ ಥರ. ನೋಡ್ರಿ, ಚೆನ್ನಾಗಿ ರೆಡಿ ಆಗೈತಿ. ಸಿಂಪಲ್ ಆಗಿ ಮಸಾಲ ಪುರಿ ನೋಡ್ರಿ ಚೆನ್ನಾಗಿ ರೆಡಿ ಆಗೈತಿ. ನೀವು ಕೂಡ ಈ ಥರ ಟ್ರೈ ಮಾಡ್ರಿ, ತುಂಬ ಚೆನ್ನಾಗೈತಿ ನೋಡ್ರಿ. ನೋಡ್ರಿ, ಇವಾಗ ನನ್ನ ಮಗ ಟೇಸ್ಟ್ ನೋಡಕತ್ತಾನ. ನೋಡ್ರಿ, ನನ್ನ ಮಗ ಮಸಾಲ ಪುರಿ ಹೆಂಗಾಗೈತಿ ಅಂತೇಳಿ ಟೇಸ್ಟ್ ಮಾಡಕತ್ತಾನ. ನೋಡ್ರಿ, ತಿನ್ನಕತ್ತಾನ. ಹೆಂಗಾಗೈತಪ್ಪಿ ಮಸಾಲ ಪುರಿ? ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ರುಚಿಕರವಾದ ಮಸಾಲೆ ಪುರಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಿದ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನೆಯಲ್ಲಿ, ತುಂಬ ಚೆನ್ನಾಗಿರ್ತೈತಿ. ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರ್ತೈತಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.